ಮಲ್ಪೆಯಲ್ಲಿ ಮೀನುಗಾರಿಕಾ ಬೋಟ್ ಮುಳುಗಡೆಯಾಗಿದೆ. ಮುಳುಗ್ತಾ ಇದ್ದಂತಹ ಬೋಟ್ನಲ್ಲಿದ್ದ 8 ಮೀನುಗಾರರನ್ನ ರಕ್ಷಣೆ ಮಾಡಲಾಗಿದೆ. ಬೋಟ್ ಹಾನಿಗೊಂಡು ನೀರು ಒಳನುಗ್ಗಿ ಈ ಘಟನೆ ಸಂಭವಿಸಿದೆ. ವಾಕಿಟಾಕಿ ಮೂಲಕ ರಕ್ಷಣೆಗೆ ಮನವಿಯನ್ನ ಮಾಡಿಕೊಂಡಿದ್ರು ಮೀನುಗಾರರು. ಮೀನುಗಾರರನ್ನ ರಕ್ಷಿಸಿದ್ದಾರೆ ಅನುಗ್ರಹ ಬೋಟ್ನಲ್ಲಿದ್ದಂತಹ ಯುವಕರು. ಬೋಟ್ ಮುಳುಗಡೆಯಿಂದಾಗಿ ಅಂದಾಜು 18 ಲಕ್ಷ ರೂಪಾಯಿ ನಷ್ಟವಾಗಿದೆ. ಮಲ್ಪೆಯಲ್ಲಿ ಮೀನುಗಾರಿಕಾ ಬೋಟ್ ಮುಳುಗಡೆಯಾಗಿದ್ದು 8 ಜನ ಮೀನುಗಾರರನ್ನ ರಕ್ಷಣೆ ಮಾಡಲಾಗಿದೆ. ವಾಕಿಟಾಕಿ ಮೂಲಕ ರಕ್ಷಣೆಗೆ ಮನವಿ ಮಾಡಿಕೊಂಡಿದ್ರು ಮೀನುಗಾರರು. ಹಾಗಾಗಿ ಅನುಗ್ರಹ ಬೋಟ್ನ ಯುವಕರು ಮೀನುಗಾರರನ್ನ ರಕ್ಷಿಸಿದ್ದಾರೆ. ಬೋಟ್ ಮುಳುಗಡೆಯಿಂದಾಗಿ ಅಂದಾಜು 18 ಲಕ್ಷ ರೂಪಾಯಿ ನಷ್ಟ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಬೋಟ್ನ ತಳಭಾಗಕ್ಕೆ ವಸ್ತು ತಗುಲಿ ನೀರು ಒಳನುಗ್ಗಿ ಮುಳುಗಡೆ ಆಗಿದೆ. ಮುಳುಗ್ತಾ ಇದ್ದಂತಹ ಸಂದರ್ಭದಲ್ಲೇ ವಾಕಿಟಾಕಿ ಮೂಲಕ ರಕ್ಷಣೆಗೆ ಕೇಳಿದ್ದಾರೆ. ಆಗ ಮೀನುಗಾರರನ್ನ ಅನುಗ್ರಹ ಬೋಟ್ನಲ್ಲಿದ್ದಂತಹ ಯುವಕರು ರಕ್ಷಿಸಿದ್ದಾರೆ. ಈ ಘಟನೆಯಿಂದಾಗಿ ಮುಳುಗಡೆ ಆಗಿರುವಂತಹ ಬೋಟ್ನಿಂದಾಗಿ 18 ಲಕ್ಷ ರೂಪಾಯಿ ನಷ್ಟ ಆಗಿದೆ. ಮಲ್ಪೆಯಲ್ಲಿ ಮೀನುಗಾರಿಕಾ ಬೋಟ್ ಮುಳುಗಡೆಯಾಗಿದೆ. ಆ ಬೋಟ್ನಲ್ಲಿದ್ದಂತಹ 8 ಮೀನುಗಾರರನ್ನ ರಕ್ಷಣೆ ಮಾಡಲಾಗಿದೆ. ವಾಕಿ ಟಾಕಿ ಮೂಲಕ ರಕ್ಷಣೆಗೆ ಕೇಳಿದ್ರು. ಈ ರೀತಿಯಾಗಿ ಬೋಟ್ ಮುಳುಗ್ತಾ ಇದೆ ಅಂತ ತಕ್ಷಣ ರಕ್ಷಣೆ ಮಾಡಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.